ದಿನ ಮುಂಜಾನೆ ವಾಕಿಂಗ್ ಮಾಡೋರು ಈ ಡಿಫ್ರೆಂಟ್ ಅಪ್ರೋಚ್ ಇರುವ ವಾಕಿಂಗ್ ಸ್ಟೈಲ್ ನ ಟ್ರೈ ಮಾಡಿ ನೋಡಿ. ಒತ್ತಡ ಕಡಿಮೆಯಾಗೋದ್ರ ಜೊತೆಗೆ ಮೆಮೊರಿ ಪವರ್ ನ ಕೂಡ ಇಂಪ್ರೂವ್ ಮಾಡುತ್ತೆ. ಅದುವೇ ಕಲರ್ ವಾಕ್. ಇತ್ತೀಚೆಗೆ ಬಹಳ ಟ್ರೆಂಡ್ ಆಗ್ತಿರುವ ಈ ಕಲರ್ ವಾಕ್ ಒಂದು ರೀತಿಯ ಸೃಜನಾತ್ಮಕ ಕ್ರಿಯೆಯಾಗಿದೆ. ಇದನ್ನ ಮಾಡೋದು ಕೂಡ ತುಂಬಾ ಸುಲಭ. ದಿನನಿತ್ಯ ವಾಕಿಂಗ್ ಮಾಡುವಾಗ ಕಲರ್ಫುಲ್ ಆಗಿರುವ ಬಟ್ಟೆ ಧರಿಸಿ. ಜೊತೆಗೆ ವಾಕಿಂಗ್ ಮಾಡ್ತಾ ಮಾಡ್ತಾ ಉದ್ದೇಶಪೂರ್ವಕವಾಗಿ ಕಣ್ಣಿಗೆ ಬೀಳುವಂತ ನಿಸರ್ಗದ ಬಣ್ಣಗಳು ಅಥವಾ ವಸ್ತುವಿನ ಬಣ್ಣಗಳನ್ನು ದಿಟ್ಟಿಸಿ. ಇದರ ಎಫೆಕ್ಟ್ ಕಡಿಮೆ ಅಂತ ಅನಿಸಿದ್ರು ಇದರಿಂದ ಭಾವನಾತ್ಮಕ ಯೋಗಕ್ಷೇಮ ಹೆಚ್ಚುತ್ತೆ ಅಂತಾರೆ ಗ್ಲೆನೀಗಲ್ಸ್ ಆಸ್ಪತ್ರೆಯ ಹಿರಿಯ ಸಲಹಾ ಮನೋವೈದ್ಯರಾದ ಡಾಕ್ಟರ್ ಸಂತೋಷ್ ಬಂಗಾರ್. ಈ ವಾಕ್ನಿಂದ ಒತ್ತಡದ ಮಟ್ಟ ಕಡಿಮೆಯಾಗಲಿದ್ದು ಸ್ಮರಣ ಶಕ್ತಿಯನ್ನು ಹೆಚ್ಚಿಸುತ್ತೆ. ನಿರ್ದಿಷ್ಟ ಬಣ್ಣಗಳನ್ನ ನೋಡಿದಾಗ ಏಕಾಗ್ರತೆ ಹೆಚ್ಚಿ ದೈನಂದಿನ ಜೀವನದಲ್ಲಿ ವಿವರವನ್ನ ಗಮನಿಸಲು ಹಾಗೂ ನೆನಪಿಸಿಕೊಳ್ಳಲು ಸಹಾಯವಾಗುತ್ತೆ ಎಂದಿದ್ದಾರೆ. ಮತ್ಯಾಕೆ ತಡ? ವಾಕ್ ಮಾಡುವಾಗ ಅದು ಇದು ಚಿಂತೆ ಬಿಟ್ಹಾಕಿ ಸುತ್ತಲೂ ಇರುವ ಬಣ್ಣಗಳನ್ನ ನೋಡುತ್ತಾ ವಾಕ್ ಮಾಡಿ.